ತಡಿ ತಡಿ ತಡಿ. ಇಲ್ಲಿ ಇದ್ರಾಗ ತೆಗ್ದಿಲ್ಲ ಸಾಹೇಬ್, ಅಲ್ಲಿ ಲೋಬಿಡ ಮರ ಡೈರೆಕ್ಟ್ ಬಿಡ ಬಿಡ. ಸರ್ವ ಹಲೋ, ಏ ಏನ್ ಪಟ್ನ ಬಿಡು. ಏ ನೀನು ಮುಂದ್ ಜೋರು ಬಿಡು ನೀನು. ಹಾಂ, ಸ್ಲೋ ಬಿಡು, ಸ್ಲೋ ಬಿಡು.
ಹೇಳ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಇದನ್ನು ಮಾದಕ ವಸ್ತುಗಳಿಂದ ಮುಕ್ತ ಮಾಡುವಂಥ ಒಂದು ಪ್ರಯತ್ನ ಏನಿತ್ತು, ಅದಕ್ಕೆ ಸಾರ್ವಜನಿಕರು ಭಾಳ ಒಳ್ಳೆ ರೀತಿಯಲ್ಲಿ ಸಹಕರಿಸಿದರು. ಅದರ ಫಲವಾಗಿ ಈಗ ಸಾಕಷ್ಟು ಪ್ರದೇಶಗಳು ಮಾದಕ ವಸ್ತುಗಳಿಂದ ಮುಕ್ತವಾಗಿದೆ ಮತ್ತು ಮಾದಕ ವ್ಯಸನಿಗಳಲ್ಲಿ ಮತ್ತು ಪೆಡ್ಲರ್ಸಲ್ಲಿ ಒಂದು ಭಯ ಹುಟ್ಟಿದೆ. ಅದೇ ರೀತಿ ಇತ್ತೀಚೆಗೆ ಒಂದು ಘಟನೆ ನಡೀತು. ಅದರಲ್ಲಿ ಅಪ್ರಾಪ್ತ ಬಾಲಕಿ ಒಬ್ಬರಿಗೆ ಚುಡಾಯಿಸುವಂಥದ್ದು, ಗಾಡಿಯಲ್ಲಿ ಚೇಸ್ ಮಾಡುವಂಥದ್ದು ನಡೆದಿತ್ತು. ಅದರಲ್ಲಿ 5 ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ. ಮುಂದುವರೆದು ಮಹಿಳೆಯರು ಮತ್ತು ಯುವತಿಯರು, ವಿದ್ಯಾರ್ಥಿನಿಯರು ಮತ್ತು ಸೀನಿಯರ್ ಸಿಟಿಸನ್ಸು ಅವರೆಲ್ಲರ ಒಂದು ಸುರಕ್ಷತೆಗಾಗಿ ಬೈಕ್ ಪೆಟ್ರೋಲಿಂಗನ್ನು ನಾವು ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ಯಾರು ರಸ್ತೆ ಮೇಲೆ ಗಾಡಿಗಳನ್ನ ಅಡ್ಡ ಹಾಕ್ಕೊಂಡು ನಿಂತ್ಕೊಳ್ಳುವಂಥದ್ದು, ಗುಂಪು ಗುಂಪಾಗಿ ನಿಂತ್ಕೊಳ್ಳುವಂಥದ್ದು, ಅಥವಾ ರಸ್ತೆ ಬದಿಯಲ್ಲಿ ಮದ್ಯಪಾನ ಮಾಡುವಂಥದ್ದು, ಹೆಣ್ಮಕ್ಳಿಗೆ ಹೋಗುವಂಥವ್ರಿಗೆ ತೊಂದರೆ ಕೊಡುವಂಥದ್ದು, ಇವೆಲ್ಲ ಏನಿದ್ದಾವೆ ಇಂಥ ವ್ಯಕ್ತಿಗಳ ಮೇಲೆ. ಅದೇ ರೀತಿ ಟ್ರಿಪಲ್ ರೈಡಿಂಗ್ ಹೋಗುವಂಥದ್ದು, ಮೊಬೈಲ್ ಇಟ್ಕೊಂಡು ವಾಹನ ಚಲಾವಣೆ ಮಾಡುವಂಥದ್ದು, ಈ ಎಲ್ಲ ಯಾರು ಲಾ ಬ್ರೇಕ್ ಮಾಡ್ತಾರೆ ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ. ಒಂದು ಎರಡು ಪೊಲೀಸ್ ಸ್ಟೇಷನನ್ನು ನಾವು ಒಟ್ಟುಗೂಡಿಸಿ ನಮ್ಮ 2-2.5 ಗಂಟೆಗಳ ಕಾಲ ಸುಮಾರು 30ರಿಂದ 40 ಕಿಲೋಮೀಟ್ರು ಪ್ರಮುಖ ರಸ್ತೆಗಳಲ್ಲಿ ಮತ್ತು ಪ್ರಮುಖ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ, ಔಟ್ಸ್ಕರ್ಟ್ಸ್ಗಳಲ್ಲಿ ನಮ್ಮದು ಬೈಕ್ ಪೆಟ್ರೋಲಿಂಗ್ ಮುಂದುವರಿಯುತ್ತೆ. ಇದರಲ್ಲಿ ನಾನು ಸೇರಿದಂತೆ ನಮ್ಮ DCP, ACP, inspectors ಎಲ್ಲರೂ ಸೇರಿ ಒಂದು ಬೈಕ್ ಪೆಟ್ರೋಲಿಂಗನ್ನು ಮಾಡ್ತೀವಿ.